ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಇವತ್ತು ನಾವು ನಾಮಿನಿ ಮತ್ತು ಉಯಿಲು ಇದರ ವ್ಯತ್ಯಾಸ ಏನು ಅನ್ನೋದನ್ನು ತಿಳ್ಕೊಂಡು ಬರೋಣ. ಅಂಚೆ ಕಚೇರಿ, ಬ್ಯಾಂಕ್ ಖಾತೆ, ಷೇರು ಹೂಡಿಕೆ, ಮ್ಯೂಚುವಲ್ ಫಂಡ್ ಹೂಡಿಕೆ, P P F, E P F ಹೀಗೆ ಬಹುತೇಕ ಎಲ್ಲ ಹೂಡಿಕೆಗಳಿಗೆ ಈಗ ನಾಮಿನಿಯನ್ನು ಕಡ್ಡಾಯ ಮಾಡಲಾಗಿದೆ. ಅಂದರೆ ನಾಮನಿರ್ದೇಶನಗೊಳಿಸುವುದನ್ನು ಕಡ್ಡಾಯ ಮಾಡಲಾಗಿದೆ. ಆದರೆ ನಾಮಿನಿಯಲ್ಲಿ ಒಬ್ಬರ ಹೆಸರಿದ್ದು ವಿಲ್ನಲ್ಲಿ ಅಂದರೆ ಉಯಿಲಿನಲ್ಲಿ ಮತ್ತೊಬ್ಬರ ಹೆಸರು ಸೂಚಿಸಿದ್ದರೆ ಹಣ, ಆಸ್ತಿ ಯಾರ ಪಾಲಾಗುತ್ತದೆ? ಹೀಗೊಂದು ಪ್ರಶ್ನೆ ನಿಮಗೆ ಎದುರಾಗಿರಬಹುದು. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾಮಿನಿ ಮತ್ತು ವಿಲ್ ನಡುವಿನ ವ್ಯತ್ಯಾಸವನ್ನು ತಿಳ್ಕೊಂಡು ಯಾವುದಕ್ಕೆ ಯಾವ ಸಂದರ್ಭದಲ್ಲಿ ಹೆಚ್ಚು ಮಾನ್ಯತೆ ಸಿಗುತ್ತದೆ ಎನ್ನೋದನ್ನು ತಿಳಿಯೋಣ. ನಾಮಿನಿ ಮತ್ತು ವಿಲ್ ಎರಡೂ ಕೂಡ ಬಹಳ ಮುಖ್ಯವಾದ ಕಾನೂನುಬದ್ಧ ದಾಖಲೆ ಆಗಿರುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರ ಉತ್ತರಾಧಿಕಾರಿ ಕಾಯ್ದೆ ಪ್ರಕಾರ ವಿಲ್ ಅನ್ನುವಂಥದ್ದು ಕಾನೂನು ದಾಖಲೆ ಆಗಿರ್ತದೆ. ವ್ಯಕ್ತಿಯ ಮರಣದ ನಂತರ ಸ್ಥಿರಾಸ್ತಿ, ಚರಾಸ್ತಿಗಳು ಯಾರಿಗೆ ಸಲ್ಲಬೇಕು ಮತ್ತು ಹೇಗೆ ಹಂಚಿಕೆ ಆಗಬೇಕು ಎನ್ನುವುದನ್ನು ಇದು ತಿಳಿಸಿಕೊಡುತ್ತೆ. ಉದಾಹರಣೆಗೆ, ವ್ಯಕ್ತಿಯೊಬ್ಬರು ಮ್ಯೂಚುವಲ್ ಫಂಡ್, ರಾಷ್ಟ್ರೀಯ ಪಿಂಚಣಿ ಯೋಜನೆ, ಸಾರ್ವಜನಿಕ ಭವಿಷ್ಯ ನಿಧಿ ಅಂದರೆ ಪಿ ಪಿ ಎಫ್ ಹೂಡಿಕೆ ಮಾಡಿದ್ದಾರೆ ಎಂದು ಇಟ್ಕೊಳ್ಳಿ. ಜೊತೆಗೆ ಎರಡು ಎಕರೆ ಸ್ವಯಾರ್ಜಿತ ಕೃಷಿ ಜಮೀನು ಹೊಂದಿದ್ದಾರೆ, ಸ್ವಂತ ಮನೆಯಲ್ಲೇ ವಾಸವಿದ್ದಾರೆ ಎಂದು ಭಾವಿಸಿಕೊಳ್ಳಿ. ಇಂತಹ ಸಂದರ್ಭದಲ್ಲಿ ಯಾವ್ಯಾವ ಆಸ್ತಿ ಯಾರಿಗೆ ಸಲ್ಲಬೇಕು ಎಂದು ವಿಲ್ನಲ್ಲಿ ನಮೂದು ಮಾಡಬಹುದು. ಪತಿಗೆ, ಪತ್ನಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸಂಬಂಧಿಕರಿಗೆ, ದತ್ತಿ ಸಂಸ್ಥೆಗಳಿಗೆ ದಾನ, ಹೀಗೆ ಅವರ ಇಷ್ಟದಂತೆ ಆಸ್ತಿಯನ್ನು ಹಂಚಿಕೆ ಮಾಡಬಹುದು. ನಾಮಿನಿಯು ವ್ಯಕ್ತಿಯ ಮರಣದ ನಂತರ ನಿರ್ದಿಷ್ಟ ಆಸ್ತಿಯ ಹಕ್ಕುದಾರ ಯಾರು ಎನ್ನುವುದಷ್ಟನ್ನೇ ಸೂಚಿಸುತ್ತದೆ. ಆಸ್ತಿಯ ಹಕ್ಕುದಾರನಾಗುವುದಕ್ಕೂ ಆಸ್ತಿಯ ಮಾಲೀಕನಾಗುವುದಕ್ಕೂ ವ್ಯತ್ಯಾಸ ಇದೆ. ನಾಮಿನಿ ಕೇವಲ ಆಸ್ತಿಯ ಹಕ್ಕನ್ನು ಮಾತ್ರ ಒದಗಿಸ್ತದೆ. ನಾಮಿನಿ ಮಾಡಲಾಗಿರುವ ವ್ಯಕ್ತಿ ಆಸ್ತಿಯ ಪಾಲಕನು ಆಗಿರುತ್ತಾನೆ ಅಷ್ಟೇ. ಆಸ್ತಿಯ ಹಕ್ಕುದಾರನಾಗುವ ವ್ಯಕ್ತಿ ಅದನ್ನು ನಿರ್ವಹಿಸಿ ಸರಿಯಾದ ಸಂದರ್ಭದಲ್ಲಿ ಕಾನೂನುಬದ್ಧ ಉತ್ತರಾಧಿಕಾರಿಗೆ ವರ್ಗಾವಣೆ ಮಾಡಬೇಕಾಗಿ ಇರುತ್ತದೆ. ಹೀಗಿರುವಾಗ ನಾಮಿನಿ ಅಗತ್ಯವೇನು ಎಂಬ ಪ್ರಶ್ನೆ ನಿಮ್ಮಲ್ಲಿ ಬರಬಹುದು. ಎಷ್ಟೋ ಸಂದರ್ಭದಲ್ಲಿ ವ್ಯಕ್ತಿಗಳು ವಿಲ್ಲನ್ನು ಬರೆಯೋದಿಲ್ಲ. ಇಂತಹ ಸಂದರ್ಭದಲ್ಲಿ ನಾಮಿನಿ ಆಗಿರುವ ವ್ಯಕ್ತಿಗೆ ಆಸ್ತಿ ವರ್ಗಾವಣೆಯಾಗಿ ಬಳಿಕ ಕಾನೂನುಬದ್ಧ ಉತ್ತರಾಧಿಕಾರಿಗೆ ಆಸ್ತಿ ಸಲ್ಲುತ್ತದೆ. ವಿಲ್ ಕೂಡ ಬರೆದಿಲ್ಲ, ನಾಮಿನಿ ಕೂಡ ಮಾಡಿಲ್ಲದೇ ಇದ್ದರೆ ಸ್ಥಿರಾಸ್ತಿ ಮತ್ತು ಚರಾಸ್ತಿಗಳನ್ನು ವರ್ಗಾಯಿಸಲು ಬಹಳ ಕಷ್ಟ ಆಗತ್ತೆ.
ಇನ್ನು ಉದಾಹರಣೆಗೆ, ವ್ಯಕ್ತಿಯೊಬ್ಬರು ಷೇರುಗಳಲ್ಲಿ ಹೂಡಿಕೆ ಮಾಡಿದ್ದು ತನ್ನ ಸೋದರನನ್ನು ಅದಕ್ಕೆ ನಾಮಿನಿಯಾಗಿ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಆದರೆ ಅದೇ ವ್ಯಕ್ತಿ ವಿಲ್ ಬರೆಯುವಾಗ ಪುತ್ರ ಅಥವಾ ಪುತ್ರಿಗೆ ಷೇರುಗಳು ಸಲ್ಲಬೇಕು ಎಂದು ನಮೂದಿಸಿದ್ದಾರೆ ಎಂದು ಇಟ್ಕೊಳ್ಳಿ. ಇಂಥ ಸಂದರ್ಭದಲ್ಲಿ ವ್ಯಕ್ತಿಯ ಮರಣದ ನಂತರ ಷೇರುಗಳು ಮೊದಲು ನಾಮಿನಿಯಾಗಿರುವ ಸೋದರನಿಗೆ ವರ್ಗಾವಣೆಗೊಳ್ಳುತ್ತೆ. ಬಳಿಕ ಕಾನೂನುಬದ್ಧ ಉತ್ತರಾಧಿಕಾರಿಯಾಗಿರುವ ವ್ಯಕ್ತಿಯ ಪುತ್ರ ಅಥವಾ ಪುತ್ರಿಯ ಖಾತೆಗೆ ಅದು ಬರುತ್ತೆ. ಇನ್ನೊಂದು ಉದಾಹರಣೆ, ವ್ಯಕ್ತಿಯೊಬ್ಬ ಷೇರುಗಳಲ್ಲಿ ಹೂಡಿಕೆಯನ್ನು ಮಾಡಿರ್ತಾರೆ, ತಮ್ಮ ಸೋದರನನ್ನು ಅದಕ್ಕೆ ನಾಮಿನಿಯಾಗಿ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಮತ್ತೆ ವಿಲ್ ಬರೆಯುವಾಗಲೂ ಸೋದರನಿಗೆ ಅದು ಸಲ್ಲಬೇಕು ಎಂದು ಬರೆದಿದ್ದಾರೆ ಅಂತ ಭಾವಿಸಿಕೊಂಡ್ರೆ, ಇಂತಹ ಸಂದರ್ಭದಲ್ಲಿ ವ್ಯಕ್ತಿಯ ಮರಣದ ನಂತರ ಷೇರುಗಳು ಸೋದರನಿಗೆ ಮಾತ್ರ ಸಿಗುತ್ತೆ. ನಾಮಿನಿ ಮತ್ತು ವಿಲ್ನ ಮಹತ್ವ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇವೆ. ನಿಮ್ಮ ಆಸ್ತಿ ಸುಲಭವಾಗಿ ನಿಮ್ಮವರಿಗೆ ವರ್ಗಾವಣೆ ಆಗಬೇಕಾದ್ರೆ ತಪ್ಪದೆ ನಾಮಿನಿ ಮತ್ತು ವಿಲ್ಲನ್ನು ಮಾಡಬಹುದು. ಪೂರಕ ಕಾನೂನು ಸಲಹೆಗೆ ತಜ್ಞರ ನೆರವನ್ನು ಕೂಡ ಪಡೆಯಬಹುದು. ಧನ್ಯವಾದಗಳು.